ವಿಘ್ನ ನಿವಾರಕ ಗಣಪತಿ ಹಬ್ಬವನ್ನು ಆಚರಿಸುವುದಕ್ಕೆ ಇಡೀ ದೇಶವೇ ಸಿದ್ಧತೆಯಾಗಿದೆ. ಈಗಾಗಲೇ ಗಣಪತಿಯ ವಿಗ್ರಹವನ್ನು ಇಟ್ಟು ಆರಾಧಿಸುವಂಥ ಈ ಒಂದು ಹಬ್ಬಕ್ಕೆ ಅದನ್ನು ಗಣಪತಿ ಮೂರ್ತಿಯನ್ನು ತಯಾರಿಸುವಂಥ ಕಲಾವಿದರ ಕೊಡುಗೆಯು ಕೂಡ ಅತ್ಯಂತ ಅಪಾರವಾಗಿದೆ. Mangaluru ಇನಲ್ಲೂ ಕೂಡ ಒಂದು ಕುಟುಂಬ ಕಳೆದ ನಾಲ್ಕು ತಲೆಮಾರುಗಳಿಂದ ಗಣೇಶನ ಮೂರ್ತಿಯನ್ನು ತಯಾರಿಸಿಕೊಂಡು ಬರ್ತಿದೆ. ಅದರಲ್ಲೂ ವಿಶೇಷ ಅಂತಂದ್ರೆ ಇಲ್ಲಿಂದಲೇ Mangaluru ಇನಿಂದಲೇ ತಯಾರಿಸಿದಂಥ ಗಣಪತಿ ವಿಗ್ರಹ ಅಮೆರಿಕಕ್ಕೂ ಕೂಡ ಹೋಗುತ್ತೆ. ನಾನೀಗ ಅದೇ ಒಂದು ಗಣಪತಿ ವಿಗ್ರಹವನ್ನು ತಯಾರಿಸುವಂಥ ಒಂದು ಮನೆಯ ಅಲ್ಲಿ ಒಳಭಾಗದಲ್ಲಿ ನೀವು ಗಮನಿಸಬಹುದು. ಇಲ್ಲಿ ಈಗಾಗಲೇ ಎಲ್ಲವೂ ಅಂದ್ರೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಗಣಪತಿ ವಿಗ್ರಹವನ್ನು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಈಗಾಗಲೇ ಅಂತಿಮ ಹಂತದ ಟಚ್ ಅಂದ್ರೆ ದೃಷ್ಟಿ ಕೊಡುವಂತಹ ಕೆಲಸ ಈಗಾಗಲೇ ಆಗ್ತಾ ಇದೆ. ಸುಮಾರು ನಾಲ್ಕು ತಲೆಮಾರುಗಳು ಈ ಒಂದು ಆ ಗಣಪತಿ ವಿಗ್ರಹವನ್ನು ಆ ವಿಗ್ರಹ ರಚಿಸಿಕೊಂಡು ಬರ್ತಾ ಇರುವಂತದ್ದು. ಅಂದ್ರೆ Mangaluru ಇನ Mannagudde ಯಲ್ಲಿ ಈ ಒಂದು ಕುಟುಂಬ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಆ ಕಳೆದ ತೊಂಬತ್ನಾಲ್ಕು ವರ್ಷಗಳಿಂದ ಇಲ್ಲಿ ಈ ಒಂದು ವಿಗ್ರಹಗಳನ್ನು ತಯಾರಿಸುವಂತ ಕೆಲಸವನ್ನು ಇಲ್ಲಿನ ಕುಟುಂಬ ಮಾಡ್ತಾ ಇದೆ. ಸುಮಾರು ಈ ಬಾರಿಯೂ ಕೂಡ ಇನ್ನೂರ ಅರವತ್ತಕ್ಕೂ ಹೆಚ್ಚು ಗಣಪತಿಯ ಮೂರ್ತಿಯನ್ನು ಇಲ್ಲಿ ಈಗಾಗಲೇ ತಯಾರು ಮಾಡಲಾಗಿದೆ. ಅದರಲ್ಲೂ ವಿಶೇಷ ಅಂತಂದ್ರೆ ಇಪ್ಪತ್ತು ಕಳೆದ ಇಪ್ಪತ್ತ ಏಳು ವರ್ಷಗಳಿಂದ ಅಮೆರಿಕದ ಕುಟುಂಬವನ್ನು ಸಹ ಇಲ್ಲಿಂದಲೇ ಗಣಪತಿಯ ವಿಗ್ರಹವನ್ನು ಆ ಇಲ್ಲಿ ರೆಡಿ ಮಾಡಿಕೊಂಡು ಅಮೆರಿಕಕ್ಕೆ ಹೋಗಿ ಅಲ್ಲಿ ಗಣೇಶ ಚತುರ್ಥಿಯನ್ನು ಆಚರಿಸುವಂತ ಕೆಲಸವನ್ನು ಕೂಡ ಮಾಡಲಾಗ್ತಿದೆ. ಪ್ರಮುಖವಾಗಿ ಇಲ್ಲಿನ ವಿಶೇಷ ಏನಂತಂದ್ರೆ ಅತ್ಯಂತ ನೈಸರ್ಗಿಕವಾಗಿ ಈ ಎಲ್ಲ ವಿಗ್ರಹವನ್ನು ರಚಿಸಿರುವಂತದ್ದು. ಅಂದ್ರೆ ಆವೆ ಮಣ್ಣಿನಿಂದ ಮತ್ತು ನೈಸರ್ಗಿಕ ಬಣ್ಣಗಳನ್ನು ಉಪಯೋಗಿಸಿ ಈ ಒಂದು ವಿಗ್ರಹವನ್ನು ತಯಾರಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಅಂದ್ರೆ ಪ್ರಾರಂಭವನ್ನು ಈ ಇಲ್ಲಿ ಈ ಕುಟುಂಬದ ಪ್ರಾರಂಭಿಕ ಅಂದ್ರೆ ಈ ಗಣೇಶನ ವಿಗ್ರಹವನ್ನು ತಯಾರಿಸಿದಂತವರು ಪ್ರಾರಂಭದಲ್ಲಿ ದಿವಂಗತ ಮೋಹನ್ ರಾವ್ ಅಂತ ಹೇಳಿ ಅವರ ಈಗ ಸದ್ಯಕ್ಕೆ ಅವರ ಕುಟುಂಬದವರು ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬಹುದು, ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಕೂಡ ಇಲ್ಲಿ ಗಣಪತಿ ವಿಗ್ರಹವನ್ನು ಆರಾಧಿಸುವಂತ ಅಂದ್ರೆ ಅಂದ್ರೆ ಕಂಟಿನ್ಯೂಸ್ ಆಗಿ ಇಲ್ಲಿಂದಲೇ ತಗೊಂಡು ಈ ವಿಗ್ರಹವನ್ನು ರಚಿಸಿ ಆರಾಧಿಸಿಕೊಂಡು ಬರುವಂತ ಸಾರ್ವಜನಿಕ ಗಣೇಶೋತ್ಸವ ಇರುವುದು ಮತ್ತು ಮನೆಗಳಲ್ಲಿ ವೈಯಕ್ತಿಕವಾಗಿ ಮನೆ ಮನೆ ಮನೆಯಲ್ಲಿ ಆರಾಧಿಸುವಂತ ಗಣಪತಿಯ ವಿಗ್ರಹಗಳನ್ನು ಕೂಡ ಇಲ್ಲೇ ಒಂದು ತಯಾರಿಸಿ ಕೊಂಡೋಗುವಂತದ್ದು ಕೂಡ ಇದೆ. ಇನ್ನೇನು ಗಣಪತಿ ಅಂದ್ರೆ ಈ ಗಣೇಶ ಚತುರ್ಥಿಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಅಂತಿಮ ಹಂತದ ಸಿದ್ಧತೆಗಳು ಇಲ್ಲಿ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಅಂದ್ರೆ ಈ Mangaluru ಇನಲ್ಲಿರ್ತಕ್ಕಂಥ ಈ ಕುಟುಂಬ ಕಳೆದ ಅಂದ್ರೆ ನಲ್ವ ತೊಂಬತ್ನಾಲ್ಕು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ನಾಲ್ಕು ತಲೆಮಾರುಗಳು ಈ ಒಂದು ಗಣಪತಿ ವಿಗ್ರಹವನ್ನು ತಯಾರಿಸುವಲ್ಲಿ ಆ ಯಶಸ್ವಿಯಾಗಿ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ವಿಗ್ರಹವನ್ನು ತಯಾರಿಸುವಂತ ಯಾವುದೇ ವೃತ್ತಿಪರರಲ್ಲ, ಅವರು ಬೇರೆ ಬೇರೆ ಉದ್ಯೋಗದಲ್ಲಿ ಇರುವಂಥವ್ರು, ಸರ್ಕಾರಿ ಉದ್ಯೋಗ, ಖಾಸಗಿ ಉದ್ಯೋಗದಲ್ಲಿ ಇರುವಂಥವ್ರು. ಆದ್ರೆ ಯಾವಾಗ ಗಣೇಶ ಚತುರ್ಥಿ ಬರುತ್ತೆ ಸುಮಾರು ಎರಡು ತಿಂಗಳಿಗೆ ಮೊದಲೇ ಅವರೆಲ್ಲರೂ ಈ ಒಂದು ಮನೆಯಲ್ಲಿ ಒಟ್ಟು ಸೇರ್ತಾರೆ. ಎಲ್ಲ ಅಣ್ಣ ತಮ್ಮಂದ್ರೆಲ್ಲ ಸೇರ್ಕೊಂಡು ಈ ಒಂದು ವಿಗ್ರಹವನ್ನು ತಯಾರಿಸುವಂತ ಕೆಲಸದಲ್ಲಿ ತಲ್ಲೀನರಾಗ್ತಾರೆ. ಕಳೆದ ಜೂನ್ ತಿಂಗಳಲ್ಲಿ ಈ ಗಣಪತಿ ವಿಗ್ರಹ ಏನು ರಚಿಸುವುದಕ್ಕೆ ಒಂದು ಮುಹೂರ್ತವನ್ನು ಮಾಡ್ತಾರೆ. ಆ ಬಳಿಕದಿಂದ ಕಂಟಿನ್ಯೂಸ್ ಆಗಿ ಗಣಪತಿ ವಿಗ್ರಹ ತಯಾರಿಕೆಯಲ್ಲಿ ಎಲ್ಲರೂ ಕೂಡ ಬ್ಯುಸಿ ಆಗ್ತಾರೆ. ಹೀಗಾಗಿ ಗಣಪತಿಯ ವಿಗ್ರಹವನ್ನು ತಯಾರಿಸುವುದಕ್ಕೆ ಅಂತ ಹೇಳಿದ್ರೆ ದೂರದ ಬೆಂಗಳೂರು, ಉಡುಪಿ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಅವರು ಉದ್ಯೋಗಕ್ಕಾಗಿ ಹೋಗಿ ಅಲ್ಲಿ ನೆಲೆಸಿರ್ತಾರೆ. ಅಲ್ಲಿಂದ ಮತ್ತೆ Mangaluru ಇಗೆ ಬಂದು ಇಲ್ಲಿ ಈ ಒಂದು ಗಣಪತಿ ವಿಗ್ರಹ ತಯಾರಿಸುವುದರಲ್ಲಿ ಅವರೆಲ್ಲರೂ ಕೂಡ ಬ್ಯುಸಿ ಆಗ್ತಾರೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, ಟಿವಿ ನೈನ್, Mangaluru.